ಅಪ್ಪರ್ ಕ್ಲಾಸ್ ಜನದ ಕೆಟ್ಟ ಅಭಿರುಚಿ ಕಾಮಿಡಿಗಳನ್ನ ಸವಿಯೋಕೆ ಕೃಷ್ಣನ್ ಪ್ರಣಯ ಸಖಿ ಸಿನಿಮಾ ಒಂದು ಅತ್ಯುತ್ತಮ ಉದಾಹರಣೆ. ಈ ಡೈರೆಕ್ಟ್ರು ತೆಲುಗು ಪೂರಿ ಜಗನ್ನಾಥ್ ಹತ್ರ ಸಹಾಯಕನಾಗಿ ಕೆಲಸ ಮಾಡಿದ್ದಾರೆ. ಅದಕ್ಕೆ ತಕ್ಕನಾಗಿ ತೆಲುಗಿನ ರೆಡಿ ಕನ್ನಡದ ಪ್ರೀತ್ಸೋದ್ ತಪ್ಪ. ಅದು ತೆಲುಗು ರಿಮೇಕೆ ಒಂದಷ್ಟು ಇತರೆ ಸಿನಿಮಾಗಳ ಮಿಕ್ಸ್ ಮಸಾಲ ಮಾಡಿ ಸ್ಕ್ರೀನ್ ಪ್ಲೇ ಮಾಡಿ ಬಿಸಾಕಿದ್ದಾರೆ. ಕಪ್ಪು ಜನಗಳ ಮೇಲೆ, ಹೆಂಗಸರ ಮೇಲೆ, ದುಡ್ಡಿಲ್ಲದವರ ಮೇಲೆ ಕೆಟ್ಟ ಕಾಮಿಡಿ ಡೈಲಾಗ್ಗಳು ಈ ಅಪ್ಪರ್ ಕ್ಲಾಸ್ ಆಡಿಯನ್ಸ್ಗಳಿಗೆ ಇಷ್ಟವಾಗ್ತವೆ. ಗಣೇಶ್ಗೆ ಇರುವ ಮಾಕ್ಸಿಮಂ ಫಾಲೋಯಿಂಗ್ ಎಲ್ಲ ಇವರೇನೆ. ಗಣೇಶ್ ಮಾಡಿದ ಚೆಲುವಿನ ಚಿತ್ತಾರ ಸೂಪರ್ ಡೂಪರ್ ಹಿಟ್ ಆಯ್ತು. ಅದೇ ಶೈಲಿಯಲ್ಲಿ ಬಂದ ಶೈಲು ಪಿಕ್ಚರ್ ನೆಲಕಚ್ಚಿತ್ತು. ಕಾರಣ ಅವೆರಡಕ್ಕೂ ಇರುವ ಕಥೆಯ ಡಿಫರೆನ್ಸ್. ಕವಿರಾಜ್ ಮತ್ತು ಕಾಯ್ಕಿಣಿ ಬರೆದ ಹಾಡುಗಳು ಹಿಟ್ ಆಗಿ ಒಂದಷ್ಟು ಇತರೆ ವರ್ಗದ ಪ್ರೇಕ್ಷಕರನ್ನ ಈ ಸಿನಿಮಾ ಸೆಳೆದಿದೆ. ಕನ್ನಡಕ್ಕೆ ಹೊಸ ನಿರ್ದೇಶಕ ಬಂದಿರುವ ಕಾರಣಕ್ಕೆ ಕುತೂಹಲ ಉಂಟಾಗಿ ಕಾಲಾಪತ್ತರ್ ಸಿನಿಮಾ ನೋಡಲು ಹೋಗಿದ್ದೆ. ಟೈಮ್ ಸರಿಯಾಗಿ ಗಮನಿಸದೆ ಆ ಸಿನೆಮಾ ಮಿಸ್ ಮಾಡಿಕೊಂಡು ಅನಿವಾರ್ಯವಾಗಿ ಈ ಸಿನೆಮಾ ನೋಡಿ ಮಕ್ಕರ್ ಆದೆ. ಒಂದ್ ಹೇಳೋದು ಮರ್ತೆ ನೋಡಿ, ಹೀರೋಗೆ ಕಳೆದ ಆರು ತಿಂಗಳ ಮೆಮೊರಿ ಹೋಗಿರತ್ತೆ. ಅದನ್ನ ಡಾಕ್ಟರ್ಸ್ ಸ್ಕ್ಯಾನ್ ಮಾಡಿ ನೋಡಿದಾಗ ಒಂದು ಮೆದುಳಿನ ನರ ಅರ್ಧ ಕಟ್ ಆಗಿ ನೇತಾಡ್ತಿರತ್ತೆ. ವಾಸ್ತವವಾಗಿ ಅದು ರಕ್ತ ಸೋರಿಕೆನೋ ಮತ್ತೊಂದು ಆಗಿ ಸೀರಿಯಸ್ ಕೇಸ್ ಆಗಬೇಕು. ಆದ್ರೆ ಇಲ್ಲಿ ಅದು ಆರು ತಿಂಗಳ ನೆನಪು ಆದಾಗ ಸರಿ ಹೋಯ್ತದೆ ಅಂತ ಹೇಳಿದ್ದು ಕೇಳಿ ದಂಗಾದೆ. ಕೊಡೋ ಕಾಸಿಗೆ ಇಷ್ಟಾದ್ರೂ ವರ್ಕ್ ಮಾಡಬಾರ್ದ ನಿರ್ದೇಶಕರು. ತತ್ ಆ ಹೀರೋಯಿನ್ನು ತುಟಿ ಅಲ್ಲಾಡಿಸದ ಹಾಗೆ ಡೈಲಾಗ್ ಹೇಳಿ ಆಕ್ಟಿಂಗ್ ಮಾಡಿ ಇಡೀ ಸಿನೆಮಾನೇ ಮುಗಿಸಿಬಿಟ್ಲು. ಮಿಕ್ಕಿದ್ದೆಲ್ಲ ಕನ್ನಡ ತಾಯಿನೇ ಮೆಚ್ಚುವಂತಹದು.